ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಲೀಲಾವತಿ ಅವರ ಬದುಕಿನ ಕತೆ ಗೊತ್ತಾ ಅವರ ಬಾಲ್ಯ ಹೇಗಿತ್ತು ಸಿನಿಮಾ ಜೀವನ ಹೇಗಿತ್ತು ಲೀಲಮ್ಮ ಆತ್ಮಹತ್ಯೆ ಬಗ್ಗೆ ಯೋಚಿಸಿದ್ದು ಯಾಕೆ ಇವರು ಮಾಡಿರೋ ಸಮಾಜ ಸೇವೆ ಏನು ಇವರ ಪತಿ ಯಾರು ವಿನೋದ್ ಮದುವೆ ಮುಚ್ಚಿಟ್ಟಿದ್ದು ಯಾಕೆ ಈ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಇವರ ಜನನ ಮತ್ತು ಬಾಲ್ಯ ಹೇಗಿತ್ತು ನಟಿ ಲೀಲಾವತಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಜನಿಸ್ತಾರೆ ಆರನೇ ವಯಸ್ಸಿಗೆ ತಂದೆ ತಾಯಿಯನ್ನು ಕಳೆದುಕೊಂಡ್ರು ನಂತರ ತಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಬೆಳೆದ್ರು ಸೇಂಟ್ ಜೋಸೆಫ್ ಎಲಿಮೆಂಟರಿ ಸ್ಕೂಲ್ನಲ್ಲಿ ಓದಿದ್ರು ಆದರೆ ಹೊಟ್ಟೆಪಾಡು ಅವರ ಶಿಕ್ಷಣವನ್ನೇ ಕಸಿದುಕೊಳ್ತು ಎರಡನೇ ಕ್ಲಾಸ್ವರೆಗೆ ಓದಿ ಶಾಲೆ ಬಿಟ್ಟು ಲೀಲಾವತಿ ಜೀವನೋಪಾಯಕ್ಕಾಗಿ ಮೈಸೂರಿನ ಕಡೆ ಬಂದರು ನಂತರ ಮನೆ ಕೆಲಸಕ್ಕೆ ಸೇರಿಕೊಂಡ್ರು ಸೆರೆ ನೆಂಟು ಬೆಳೆದಿದ್ದು ಹೇಗೆ ಲೀಲಾವತಿ ಅವರಿಗೆ ಚಿಕ್ಕಂದಿನಿಂದ ಸಿನಿಮಾ ನಾಟಕಗಳಂದರೆ ತುಂಬಾ ಹುಚ್ಚಿತ್ತು ಕಾಲ ಕಳೆದಂತೆ ಸುಬ್ಬಯ್ಯ ನಾಯ್ಡು ನಾಟಕ ಸಂಸ್ಥೆ ಸೇರಿದ ಲೀಲಾವತಿ ಅಲ್ಲಿ ನಾಟಕಗಳನ್ನು ಕರೆತರು ನಂತರ ಮಹಾಲಿಂಗ ಭಾಗವತ ನಾಟಕ ಕಂಪೆನಿ ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶಂಕರ್ ಸಿಂಗ್ ಅವರ ನಾಗಕನಿಕಾ ಚಿತ್ರದಲ್ಲಿ ಸಖಿಯ ಪಾತ್ರದ ಮುಖಾಂತರ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು ಇವರು ಯೋಗ ಸಿನಿಮಾ ಮೂಲಕ ಹೀರೋಯಿನ್ ಆದರು ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸಿ ಒಳ್ಳೆಯ ಸಂಭಾವನೆ ಬಡದ್ರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ ನಟಿಯಾಗಿ ಅಷ್ಟೇ ಅಲ್ಲ ನಿರ್ಮಾಪಕಿಯಾಗಿಯೂ ಗುರುತಿಸಿಕೊಂಡರು ಇನ್ನು ಅವರ ವೈಯಕ್ತಿಕ ಜೀವನ ಬೆಂಕಿಗೆ ಬಿದ್ದ ಹೂವಾಗಿತ್ತು ಇವರ ವೈವಾಹಿಕ ಜೀವನದ ಬಗ್ಗೆ ಇಂದಿಗೂ ತುಂಬ ಗೊಂದಲಗಳಿವೆ ಡಾ ರಾಜ್ಕುಮಾರ್ ಹಾಗೂ ಲೀಲಾವತಿಯವರು ಪ್ರೀತಿಸಿದ್ರು ಇವರ ಪ್ರೀತಿಯ ಫಲವೇ ವಿನೋದ್ ರಾಜ್ ಅಂತ ಕೂಡ ಹೇಳಲಾಗುತ್ತೆ ಇನ್ನು ಪತ್ರಕರ್ತ ರವಿ ಬೆಳಗೆರೆ ರಾಜ್ ಲೀಲಾ ವಿನೋದ ಅನ್ನೋ ಬುಕ್ ಬರೆದಿದ್ದು ಅದರಲ್ಲೂ ಈ ಬಗ್ಗೆ ಉಲ್ಲೇಖವಿದೆ ಮತ್ತೊಂದು ಕಡೆ ಇವರು ಖ್ಯಾತ ನಟರಾದ ಮಹಾಲಿಂಗ ಭಾಗವತರನ್ನ ಮದುವೆ ಆಗಿದ್ರು ಅಂತ ಹೇಳಲಾಗುತ್ತೆ ಇತ್ತೀಚೆಗೆ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಂಬ್ ಸಿಡಿಸಿದ್ರು ಇಲ್ಲಿ ಪ್ರಕಾಶ್ ಲೀಲಾವತಿ ಅವರಿಗೆ ಸೇರಿತು ಅನ್ನುವಂತಹ ಒಂದು ಆಸ್ತಿಯ ಪತ್ರ ಶೇರ್ ಮಾಡಿದ್ದಾರೆ ತಮಿಳು ಭಾಷೆಯ ಆ ದಾಖಲೆ ಪತ್ರದಲ್ಲಿ ಮಹಾಲಿಂಗ ಭಾಗವತರ್ ಅವರ ಪತ್ನಿ ಲೀಲಾವತಿ ಅಮ್ಮಾಳ್ ಅನ್ನೋದರ ಬಗ್ಗೆ ಮಾಹಿತಿ ಇದೆ ಇದರಿಂದ ವಿನೋದ್ ರಾಜ್ ಡಾಕ್ಟರ್ ರಾಜ್ ಮಗ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ ಅಂತ ಪ್ರಕಾಶ್ ರಾಜ್ ಮೇಹು ಬರೆದುಕೊಂಡಿದ್ರು ಆದರೆ ಇದನ್ನು ಲೀಲಾವತಿ ಒಪ್ಪುವುದಿಲ್ಲ ಮಹಾಲಿಂಗ ಭಾಗವತರ್ ನನ್ನ ಗಾಡ್ ಫಾದರ್ ನಿಜ ಆದರೆ ಮದುವೆ ಪ್ರೀತಿಯಂತ ಜನ ತಪ್ಪಾಗಿ ಮಾತನಾಡಿಕೊಂಡ್ರು ಅಂತ ಹೇಳಿದ್ದಾರೆ ಇನ್ನು ಸೆನೆ ಕ್ಷೇತ್ರದಲ್ಲಿ ತಾಯಿ ಎಷ್ಟೇ ದೊಡ್ಡ ಹೆಸರು ಮಾಡಿದ್ರು ವಿನೋದ್ ರಾಜ್ಗೆ ಅಷ್ಟು ಯಶಸ್ಸು ಸಿಗಲಿಲ್ಲ ಇದೇ ಕಾರಣಕ್ಕೆ ಅವರು ತಾಯಿ ಜೊತೆ ಸೆನೆ ರಂಗದಿಂದ ದೂರವಾಗಿ ಕೃಷಿ ಮಾಡ್ತಾ ಇದ್ದಾರೆ ಇನ್ನು ವಿನೋದ್ ರಾಜ್ ಮತ್ತು ಲೀಲಾವತಿ ಸಮಾಜ ಸೇವೆಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಸಾರ್ವಜನಿಕ ಆಸ್ಪತ್ರೆಯಿಂದ ಕಟ್ಟಿಸಲು ಚೆನ್ನೈನಲ್ಲಿದ್ದ ಜಮೀನು ಮಾರಿದ್ರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಪಶು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾರೆ ಇವರ ಜೀವಮಾನದ ಸಾಧನೆಗಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ತುಮಕೂರು ವಿವಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿದೆ ಇನ್ನು ಇವರ ಮೇಲೆ ಇವರ ತೋಟದ ಮೇಲೆ ಆಗಾಗ ದಾಳಿ ಆಗ್ತಾನೇ ಇರುತ್ತೆ ಅದಕ್ಕೆ ವಿನೋದ್ ರಾಜ್ ಪರ್ಮಿಟೆಡ್ ರಿವಾಲ್ವರನ್ನು ಯೂಸ್ ಮಾಡ್ತಾರೆ ಇನ್ನು ಲೀಲಾವತಿಯವರು ಒಮ್ಮೆ ತಮ್ಮ ಮಗನನ್ನು ಸಾಯಿಸಿ ತಾವನ್ನು ಸಾಯಲು ನಿರ್ಧಾರ ಮಾಡಿದ್ರು ಅವರಿಗಿದ್ದ ಬಡತನ ಇಂಥ ಯೋಚನೆಗೆ ಕಾರಣವಾಗಿತ್ತು ಲೀಲಾವತಿಯವರು ಪ್ರೆಗ್ನೆಂಟ್ ಆಗಿದ್ದಾಗ ಎಲ್ಲ ಸಿನಿಮಾಗಳು ಕ್ಯಾನ್ಸಲ್ ಆದವು ಹೀಗಿರುವಾಗ ಸಾವಿರದ ಒಂಬೈನೂರ ಅರವತ್ತೇಳು ಐದು ಜುಲೈ ರಂದು ಮಗು ಜನಸ್ತು ಈ ಸಮಯದಲ್ಲಿ ಆತ್ಮಹತ್ಯೆಯ ಯೋಚನೆ ಮಾಡಿದ್ರು ನಂತರ ಮಗುವಿನ ಮುಕ್ತ ಮುಖ ನೋಡಿ ಸಾಯೋ ನಿರ್ಧಾರ ಕೈಬಿಟ್ರು ನಂತರ ಸಮಾಜವನ್ನು ಬಡತನವನ್ನ ಎದುರಿಸಿ ದಿಟ್ಟವಾಗಿ ನಿಂತು ಮಗನನ್ನ ಬೆಳೆಸಿದ್ರು ಈಗ ವಿನೋದ್ ರಾಜ್ ಕೂಡ ಅದೇ ರೀತಿ ಜೀವನ ಸಾಗಿಸ್ತಾ ಇದ್ದಾರೆ ಒಬ್ಬರಿಗೊಬ್ಬರು ಆಧಾರವಾಗಿ ನಿಂತು ಉಳಿದವರಿಗೂ ಸಹಾಯ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೂ ವಿನೋದ್ ರಾಜ್ ಮದುವೆ ಆಗಿಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು ಆದರೆ ವಿನೋದ್ ರಾಜ್ಗೆ ಮದುವೆ ಆಗಿದ್ದು ಎರಡು ಸಾವಿರದ ಒಂದರಲ್ಲಿ ಅವರಿಗೆ ಮಗ ಜನಿಸಿದ್ದು ಈಗ ಅವರ ಮಗ ಚೆನ್ನೈನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಇದನ್ನು ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಅವರೇ ತಿಳಿಸಿದ್ದು ಇದಕ್ಕೆ ಪ್ರತಿಕ್ರಿಯಿಸಿದಂತಹ ಲೀಲಾವತಿಯವರು ಇದು ನಮ್ಮ ವೈಯಕ್ತಿಕ ವಿಚಾರ ಇದನ್ನು ಕಿದುಕಿದರೆ ನೀವು ನರಕಕ್ಕೆ ಹೋಗ್ತೀರಿ ವಿನೋದ್ ರಾಜ್ ಮದುವೆ ಆಗಿತ್ತು ನಿಜ ಎಲ್ಲರೂ ಅದ್ದೂರಿಯಾಗಿ ಮಕ್ಕಳ ಮದುವೆ ಮಾಡ್ತಾರೆ ಆದರೆ ನನಗೆ ಆ ಶಕ್ತಿ ಇರಲಿಲ್ಲ ಹೀಗಾಗಿ ಸಿಂಪಲ್ಲಾಗಿ ತಿರುಪತಿ ಗುಡ್ಡದ ಮೇಲೆ ಮದುವೆ ಮಾಡಿಸಿದ್ದೆ ಆದರೆ ಈ ವಿಷಯವನ್ನು ಈಗ ಕೆದುಕಿದ್ದು ಯಾಕೆ ಅಂತ ಪ್ರಕಾಶ್ ರಾಜ್ ಮೇಹು ವಿರುದ್ಧ ಕಿಡಿಕಾರದ್ರು ಈಗ ಲೀಲಾವತಿ ಅವರಿಗೆ ಎಂಬತ್ತಾರು ವರ್ಷ ಆಗಾಗ ಅನಾರೋಗ್ಯ ಕಾಡ್ತಾ ಇರುತ್ತೆ ಇವರ ಸಮಾಜ ಸೇವೆ ಇನ್ನಷ್ಟು ಮುಂದುವರಿಯಲಿ ಅನ್ನೋದು ನಮ್ಮ ಆಶಯ